ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಆದಿಯವರೇ, ನಿಮ್ಗೊಂದು ಮಾತನ್ನು ಹೇಳ್ತೀನಿ. ಈ ಮಾತನ್ನೆಲ್ಲ ಆದೀಶ್ವರ್ ಕಾಮತ್ ಆಡ್ತಾ ಇರೋದಾ ಅಥವಾ ಈ ಅಮ್ಮೆ ಬುಟ್ಟಿಗೆ ಹಾಕ್ಕೊಂಡಿರೋ ಒಬ್ಬ ಪೊಲೀಸ್ ಮ್ಯಾನ್ ಆಡ್ತಾ ಇರೋ ಮಾತುಗಳ ಅಂತಾನೆ ತಾಂಡವ್. ಆಗ ಆದಿ ತಾಂಡವ್ ಅಂತ ತಾಂಡವ್ನ ಕಾಲರ್ ಪಟ್ಟಿನ ಹಿಡ್ಕೋತಾನೆ. ಆಗ ಕನ್ನಿಕಾ ಬ್ರೋ ಕಾಲರ್ ಬಿಡು ಅಂತಾಳೆ. ತಾಂಡವ್, ನಾನು ಹೇಳೋದನ್ನು ಸರಿಯಾಗಿ ಕೇಳಿಸ್ಕೊಳ್ಳಿ, ಮರ್ಯಾದೆ ಕೊಟ್ಟು ಮಾತಾಡ್ತಿದ್ದೀನಿ ಅಂದರೆ ಮರ್ಯಾದೆ ಉಳಿಸ್ಕೊಳ್ಳಿ. ಆದಿಗೆ ತಾಳ್ಮೆಯಿಂದ ಪ್ರೀತಿಯಿಂದ ಮಾತಾಡ್ಸೋಕ್ಕೂ ಗೊತ್ತು, ಕೋಪ ಬಂದಾಗ ಕೈಕಾಲು ಮುರಿಯೋಕ್ಕೂ ಗೊತ್ತು. ನೋಡಿ, ನಾನು ಯಾವ ಥರ ಇರಬೇಕು ಅನ್ನೋದು ನಿಮ್ಮ ಚಾಯ್ಸ್ ಅಲ್ಲ. ಭಾಗ್ಯ ಅವರನ್ನು ಪ್ರೊಟೆಕ್ಟ್ ಮಾಡೋಕ್ಕೆ ಯಾರೂ ಇಲ್ಲ ಅಂದ್ಕೋಬೇಡಿ. ಹಾಗನ್ಕೊಂಡು ತಪ್ಪು ಆಯ್ಕೆ ಮಾಡೋಕ್ಕೆ ಬಂದರೆ ಈ ಆದಿ ಹೊಸ ಅವತಾರ ನೋಡಬೇಕಾಗುತ್ತೆ. ಆ ಆದಿ ಹೊಸ ಅವತಾರ ಏನಾದರೂ ಬಂದರೆ ನಿಮ್ಮ ಆಟಗಳಿಗೆಲ್ಲ ಅಂತ್ಯ ಬೀಳುತ್ತೆ. You do understand, you better understand ಅಂತ ತಾಂಡವನ್ನ ತಳ್ತಾನೆ ಆದಿ. ತಾಂಡವ್ ಸಿಟ್ಟಿಂದ ಆದಿನ ನೋಡ್ತಾ ಅಲ್ಲಿಂದ ಹೋಗ್ತಾನೆ. ಶ್ರೇಷ್ಠನು ಅವನ ಹಿಂದೆನೇ ಹೋಗ್ತಾಳೆ. ಈಚೆ ಮೀನಾಕ್ಷಿ, ಈಚೆ ಈ ಸೌಂದರ್ಯಂಗೆ ಏನಾಗಿದೆ, ಟ್ರಿಪ್ಗೆ ಕಳಿಸಿ ಹೇಗಾದರೂ ಮಾಡಿ ಆ ದಿನ ಇಂಪ್ರೆಸ್ ಮಾಡು ಅಂತ ಏನು ಮಾಡಿದ್ಲೋ ಗೊತ್ತಾಗ್ತಿಲ್ಲ. ಫೋನ್ ಮಾಡಿದರೆ ರಿಸೀವ್ ಮಾಡ್ತಿಲ್ಲ, ಯಾಕೆ ಹೀಗೆ ಮಾಡ್ತಿದ್ದಾಳೆ ಅನ್ನುವಾಗ ಸೌಂದರ್ಯ ಕಾಲ್ ಮಾಡ್ತಾಳೆ. ಸೌಂದರ್ಯ, ಏನಾಯಿತು, ಹೋಗಿ ಬಂದಾಗಿಂದ ಫೋನು ಇಲ್ಲ ಏನೂ ಇಲ್ಲ, ನೀನು ಕಳಿಸಿದ ಕೆಲಸ ಏನಾಯಿತು, ಮುಂದಿನ ಮಾತುಕತೆ ಯಾವಾಗ ಮಾಡೋಣ ಅಂತಾರೆ ಮೀನಾಕ್ಷಿ. ಮಾತುಕತೆನ ಏನು ಮಾತುಕತೆ ಅಂತಾಳೆ ಸೌಂದರ್ಯ. ಏನು ಹೀಗೆ ಹೇಳ್ತಿದ್ಯಾ, ಅವತ್ತೇ ಮಾತಾಡ್ಕೊಂಡ್ವಲ್ವ ಆದಿ ಮತ್ತು ನಿನ್ನ ಮದುವೆ, ಅದಕ್ಕೆ ರಿಲೇಟೆಡ್ ಮಾತುಕತೆ ಯಾವಾಗ ಮಾಡೋಣ ಅಂತ ಅಂತಾರೆ ಮೀನಾಕ್ಷಿ. ಆಂಟಿ ಅದೆಲ್ಲ ಏನು ಬೇಡ, ನನಗೆ ಈ ಮಾತುಕತೆ ಎಲ್ಲ ಇಂಟ್ರೆಸ್ಟ್ ಇಲ್ಲ ಅಂತಾಳೆ ಸೌಂದರ್ಯ. ಸೌಂದರ್ಯ, ಏನು ಹೇಳ್ತಿದ್ಯಾ, ನಿನಗೆ ನೀನೇ ಕೇಳಿದ್ದು ತಾನೇ ಆ ದಿನ ಮದುವೆ ಆಗೋಕ್ಕೆ ಇಂಟ್ರೆಸ್ಟ್ ಇದೆ ಅಂತ, ಅದಕ್ಕೆ ತಾನೇ ಇಷ್ಟೆಲ್ಲ ಮಾಡಿ ನಿನ್ನ ಟ್ರಿಪ್ ಕಳಿಸಿದ್ದು ಅಂತಾರೆ ಮೀನಾಕ್ಷಿ. ಆ ಟ್ರಿಪ್ಗೆ ಹೋಗಿ ಬಂದಮೇಲೆ ನನಗೆ ಇದೆಲ್ಲ ಬೇಡ ಅನ್ನಿಸ್ತಾ ಇರೋದು ಅಂತಾಳೆ ಸೌಂದರ್ಯ. ಸೌಂದರ್ಯ, ಯಾಕೆ ಹೀಗೆಲ್ಲ ಮಾತಾಡ್ತಿದ್ಯಾ ಅಂತಾರೆ ಮೀನಾಕ್ಷಿ. ಆಂಟಿ, ಅಲ್ಲಿಗೆ ಹೋಗೋವರೆಗೂ ಭಾಗ್ಯ ಮತ್ತು ಆದಿದು ಬರೀ ಫ್ರೆಂಡ್ಶಿಪ್ ಅಂದ್ಕೊಂಡಿದ್ದೆ, ಬಟ್ ಆ ನ್ಯೂಸ್ ನೋಡಿದ ಮೇಲೆ ನನಗೆ ಆ ದಿನ ಎಕ್ಸ್ಪೆಕ್ಟ್ ಎಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೆ ಆಗ್ತಿಲ್ಲ ಆಂಟಿ, ಬಟ್ ತುಂಬ ಟ್ರೈ ಮಾಡಿದೆ ಆಂಟಿ, I can't. ನಾನು ಎಷ್ಟೇ ಅಲ್ಲ, ನನ್ನ ಅಪ್ಪ ಅಮ್ಮನೂ ಯಾರೂ ಒಪ್ಕೋತಾ ಇಲ್ಲ. ನಿಮ್ಮ ಮದುವೆ ಆಗಬೇಕಾಗಿರೋ ಹುಡುಗ ಈ ಥರ ಇಮೇಜನ್ನು ಹಾಳು ಮಾಡಿಕೊಂಡ್ರೆ ಹೇಗೆ ಮದುವೆ ಮಾಡಿಕೊಡೋಕ್ಕಾಗತ್ತೆ ಅಂತ ಹೇಳ್ತಾ ಇದ್ದಾರೆ ಅಂತಾಳೆ ಸೌಂದರ್ಯ. ಅಲ್ಲಮ್ಮ, ನ್ಯೂಸಲ್ಲಿ ಬರೋದೆಲ್ಲ ನಿಜ ಅಂತ ನಂಬೋಕ್ಕಾಗತ್ತಾ ಅಂತಾರೆ ಮೀನಾಕ್ಷಿ. ಹಾಗಂತ ನಂಬದೇ ಇರೋಕ್ಕೂ ಅಲ್ ಆಗಲ್ಲ ಅಲ್ವಾ ಆಂಟಿ? ನೋಡಿ, ಇದೆಲ್ಲ ಆದಮೇಲಂತೂ ನಮ್ಮ ಮನೆಯಲ್ಲಿ ಆದಿ ಜೊತೆ ಮದುವೆ ಮಾಡೋಕ್ಕೆ ಹೋಗ್ತಿಲ್ಲ. ಅವ್ರಿಗೆ ಹೇಗೆ ಇಷ್ಟ ಇಲ್ವೋ ನನಗೂ ಹಾಗೆ ಇಷ್ಟ ಇಲ್ಲ ಆಂಟಿ, ಬಾಯ್ ಅಂತ ಕಾಲ್ ಕಟ್ ಮಾಡ್ತಾಳೆ ಸೌಂದರ್ಯ. ಈಚೆ ಕಾಮತ್ ಹತ್ರ ಮೀನಾಕ್ಷಿ ಬಂದು, ಅಣ್ಣ ತಿಂಡಿ ಎಲ್ಲ ಆಯ್ತಲ್ಲ ಅಂತಾರೆ. ಆಯ್ತಮ್ಮ ಅಂತಾರೆ ಕಾಮತ್. ಸರಿ ಮಾತ್ರೆ ತಗೋ ಅಂತ ನೀರನ್ನು ಕೊಟ್ಟು ಮಾತ್ರೆ ಕೊಡ್ತಾರೆ ಮೀನಾಕ್ಷಿ. ಏನಮ್ಮ ಮೀಕ್ಷ ಮೀನಾಕ್ಷಿ ಯಾಕೆ ಸಪ್ಪಗಿದ್ಯಾ ಅಂತಾರೆ ಕಾಮತ್. ಅಣ್ಣ ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕು ಅಂತಾರೆ ಮೀನಾಕ್ಷಿ. ಅಷ್ಟೇ ತಾನೇ ಹೇಳು, ಅದಕ್ಕೆ ಯಾಕೆ ಮುಖ ಸಪ್ಪಗೆ ಮಾಡ್ಕೊಂಡಿದ್ಯಾ ಅಂತಾರೆ ಕಾಮತ್. ಹಾಗೇನಿಲ್ಲ ಅಣ್ಣ, ಆದಿ ಪರಿಸ್ಥಿತಿ ನೋಡಿ ಟೆನ್ಷನ್ ಹೆಚ್ಚಾಗ್ತಿದೆ ಅಂತಾರೆ ಮೀನಾಕ್ಷಿ. ಸುಮ್ಮನೆ ನೀವೆಲ್ಲ ಅವನ ಬಗ್ಗೆ ಟೆನ್ಷನ್ ಮಾಡ್ಕೋತಿದ್ದೀರಾ, ಸುಮ್ಮನೆ ಬಿಟ್ಬಿಡಿ, ಅವನ ಪಾಡಿಗೆ ಅವನು ಸರಿ ಹೋಗ್ತಾನೆ ಅಂತಾರೆ ಕಾಮತ್. ಮತ್ತೆ ಯಾರಾದರೂ ಅವನಿಗೆ ಮೋಸ ಮಾಡಿದರೆ ಅಂತಾರೆ ಮೀನಾಕ್ಷಿ. ಏನಮ್ಮ ಹೇಳ್ತಿದ್ಯಾ ಅಂತಾರೆ ಕಾಮತ್. ಅಣ್ಣ, ಆದಿ ಒಂದು ಸಲ ಯಾರನ್ನಾದರೂ ನಂಬಿದರೆ ಮುಗೀತು, ಅವರಿಗೋಸ್ಕರ ಜೀವನೇ ಕೊಡ್ತಾನೆ. ಆದರೆ ಅವರಿಂದ ಒಂದು ಸಣ್ಣ ಬೇಜಾರಾದರೂ ಎಲ್ಲ ಕಳ್ಕೊಂಡ ಹಾಗೆ ಆಡ್ತಾನೆ. ಈಗ ಅವನು ಭಾಗ್ಯನ ತುಂಬಾ ನಂಬಿದ್ದ, ಆದರೆ ಅವಳು ಏನು ಮಾಡಿದ್ಲು? ಬೆಳಿಗ್ಗೆ ಆದರೆ ಅವನ ಭವಿಷ್ಯ ಹೇಗಣ್ಣ, ಅವನು ಹೀಗೆ ಒಂಟಿಯಾಗಿಬಿಟ್ರೆ ತುಂಬ ಕಷ್ಟ ಅಂತಾರೆ ಮೀನಾಕ್ಷಿ. ಅದ್ಯಾವುದೋ ಹುಡುಗಿನ ಹುಡುಕ್ತಿದ್ದೆ ಅಲ್ವಾ, ಏನಾಯಿತು ಅಂತಾರೆ ಕಾಮತ್. ಅಣ್ಣ, ಹುಡುಗಿಗೆ ಆದಿ ಅಂದರೆ ತುಂಬಾ ಇಷ್ಟ ಆಗಿತ್ತು, ಆದರೆ ಯಾವಾಗ ನಮ್ಮ ಆದಿ ಮತ್ತು ಭಾಗ್ಯನ ಬಗ್ಗೆ ಎಲ್ಲ ನ್ಯೂಸ್ ಚಾನಲಲ್ಲಿ ಬಂತು, ಹುಡುಗಿ ಮನೇಲಿ ತೊಂದರೆ ಮಾಡ್ತಿದ್ದಾರಂತೆ. ಆದಿ ಏನು ಹೇಗೆ ಅಂತ ನಮ್ಗೆ ಗೊತ್ತು, ಆದರೆ ಈ ತರಹ ವಿಷಯ ಹೊರಗೆ ಬಂದರೆ ಅವನ ಇಮೇಜ್ ಏನಾಗುತ್ತೆ, ನೀನು ಯೋಚನೆ ಮಾಡು ಅಂತಾರೆ ಮೀನಾಕ್ಷಿ. ಅದಕ್ಕೆ ಏನು ಮಾಡಬೇಕು ಅಂತಿದ್ಯಾ ಈಗ ಅಂತಾರೆ ಕಾಮತ್. ಅದು ಆದಿ ಭಾಗ್ಯನ ದೂರ ಮಾಡಬೇಕಣ್ಣ ಅಂತಾರೆ ಮೀನಾಕ್ಷಿ. ಮೀನಾಕ್ಷಿ ಏನು ಹೇಳ್ತಿದ್ಯಾ ನೀನು ಅಂತಾರೆ ಕಾಮತ್. ದೂರ ಅಂದರೆ ಮುಖ ನೋಡದೆ ಇರೋ ಹಾಗಲ್ಲ ಅಣ್ಣ, ಇಷ್ಟೆಲ್ಲ ಆದಮೇಲೂ ಭಾಗ್ಯನ ಕೆಲಸದಲ್ಲಿ ಇಟ್ಕೊಳ್ಳೋದು ಒಳ್ಳೆಯದಲ್ಲ ಅಂತ ಹೇಳ್ತಿದ್ದೀನಿ. ಹೇಗಿದ್ರೂ ಭಾಗ್ಯನ ಕೆಲಸದಿಂದ ತೆಗೆದಾಕ್ತೀನಿ ಅಂತ ಆದಿನೇ ಹೇಳಿದಾನೆ, ಅದು ಹಾಗೆ ಮುಂದುವರಿಲಿ ಅಂತಾರೆ ಮೀನಾಕ್ಷಿ. ಅದು ಹಾಗೆ ಮುಂದುವರಿಯುತ್ತೆ ಅಂತ ಯಾರಮ್ಮ ಹೇಳಿದರು ನಿನಗೆ? ಆದಿ ಭಾಗ್ಯನ ಕೆಲಸದಿಂದ ತೆಗಿತಿಲ್ಲ ಅಂತಾರೆ ಕಾಮತ್. ಈಚೆ ಕನ್ನಿಕಾ, ಬ್ರೋ ಅದಕ್ಕೆ ಹೇಳೋದು ಈ ಥರ ಡ್ರಾಮಾ ಕಂಪ್ನಿಗಳನ್ನೆಲ್ಲ ಆಫೀಸ್ಗೆ ಸೇರಿಸ್ಕೋಬಾರ್ದು ಅಂತ. ಇವಾಗ ನೋಡಿದ್ಯಾ ಏನಾಯಿತು ಅಂತ? ನಮ್ಮ ಕೆಲಸನೂ ಹಾಳು, ಸಾಲದಕ್ಕೆ ನಮ್ಮ ಕಂಪ್ನಿ ರೆಪ್ಯುಟೇಷನ್ನು ಹಾಳು. ಇಂಥವ್ರನ್ನೆಲ್ಲ ಇಟ್ಕೊಂಡ್ರೆ ನಮಗೆ ಸಮಸ್ಯೆ ಬ್ರೋ ಅಂತಾಳೆ. ಆದಿಯವರೇ, ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು ಅಂತಾಳೆ ಭಾಗ್ಯ. ಏಯ್, ನೀನೇನು ಮಾತಾಡೋದು ಬೇಡ, ನೀನು ಇಷ್ಟು ಮಾಡಿದ್ಯಲ್ಲ ಅದೇ ಸಾಕು ನಮಗೆ, ಸುಮ್ಮನೆ ನಡಿ ಇಲ್ಲಿಂದ. ನಿನ್ನ ಮೇಲಿಟ್ಟಿದ್ದ ಎಲ್ಲರ ನಂಬಿಕೆನೂ ಹಾಳು ಮಾಡ್ಕೊಂಡ್ಯಲ್ಲ, ಇನ್ಮೇಲೆ ಡ್ಯಾಡ್ ಬ್ರೋ ಎಷ್ಟು ನಂಬಿದ್ರು ಗೊತ್ತಾ ನಿನ್ನ, ಆದರೆ ನಾ ನೀನೇನು ಮಾಡಿದೆ, ಎಲ್ಲರ ಮನಸ್ಸಿಗೂ ನೋವು ಮಾಡಿದೆ, ಎಲ್ಲರ ಕಣ್ಣಿಗೂ ಮಣ್ಣೆಚ್ದೆ, ನಿನ್ನಂಥವ್ರನ್ನು ಯಾಕಾದರೂ ಕೆಲಸಕ್ಕೆ ತಗೊಂಡು ಅಂತ ಫೀಲ್ ಮಾಡೋ ಥರ ಮಾಡಿದೆ ಅಂತಾಳೆ ಕನಿಕಾ. ಕನಿಕಾ, ನೀನು ಹೇಳೋದೆಲ್ಲ ಸರಿಯೇ, ಆದರೆ ಇದೊಂದು ಸಲ ನನಗೆ ಮಾತಾಡೋಕೆ ಅವಕಾಶ ಮಾಡಿಕೊಡು. ಆದಿಯವ್ರ ಹತ್ರ ನಾನು ಮುಖ್ಯವಾದ ವಿಷಯನ ಹೇಳಬೇಕು ಆದಿಯವರೇ ಅಂತ ಭಾಗ್ಯ ಹೇಳುವಾಗ, ಏಯ್ ನೀನು ಇವಾಗ ಏನು ಪೂಸಿ ಹೊಡೆಯೋಕೆ ಬಂದರೂ ಏನೂ ಯೂಸ್ ಇಲ್ಲ, ನಿನ್ನ ಕೆಲಸದಿಂದ ತೆಗಿಬೇಕು ಅಂತ ಫಿಕ್ಸ್ ಆಗಿ ಬಂದಿದ್ದಾನೆ ಆದಿ. ನೀನು ಕಣ್ಣೀರು ಸುರಿಸಿ ಹಾಗಾಯಿತು ಹೀಗಾಯಿತು ಅಂತ ನಾಟಕ ಮಾಡಿದರೆ ಅವನೇನು ನಿನ್ನ ಮತ್ತೆ ಕೆಲಸಕ್ಕೆ ತಗೊಳ್ಳಲ್ಲ ನೋಡು. ಇವಾಗಿಂದ ಇವಾಗಲೇ ಈ ಜಾಗದಿಂದ ತೊಲಗು ನೀನು, ಈ ಕಂಪ್ನಿನಲ್ಲಿ ಇರಬಾರ್ದು, ಹೋಗೇ ಹೋಗು ಅಂತಾಳೆ ಕನಿಕಾ. ಈಚೆ ತಾಂಡವ್ ಎರ್ರ ಬಿರಿ ಕಾರನ್ನು ಓಡಿಸ್ತಾನೆ. ಏಯ್ ತಾಂಡವ್, ಯಾಕೆ ಇಷ್ಟು ಸ್ಪೀಡಾಗಿ ಕಾರನ್ನು ಓಡಿಸ್ತಿದ್ಯಾ, ನಿಧಾನಕ್ಕೆ ಓಡಿಸು ಅಂತಾಳೆ ಶ್ರೇಷ್ಠ. ಶ್ರೇಷ್ಠ, ಇರಿಟೇಟ್ ಮಾಡದೆ ಸುಮ್ಮನೆ ಕೂತ್ಕೋ ಅಂತಾನೆ ತಾಂಡವ್. ತಾಂಡವ್, ನಾನು ಇರಿಟೇಟ್ ಮಾಡ್ತಿಲ್ಲ, ನಿಧಾನಕ್ಕೆ ಓಡಿಸು ಅಂತ ಇದ್ದೀನಿ, ಹೋಗಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅಂತಾಳೆ ಶ್ರೇಷ್ಠ. ಆಗ ಒಂದು ಕಡೆ ತಾಂಡವ್ ಕಾರನ್ನು ನಿಲ್ಲಿಸಿ ಅಲ್ಲಿರೋ ಕಲ್ಲನ್ನು ನದಿ ನೀರಿಗೆ ಎಸೆಯೋಕ್ಕೆ ಶುರು ಮಾಡ್ತಾನೆ. ತಾಂಡವ್ ಏನು ಮಾಡ್ತಿದ್ಯಾ ಅಂತಾಳೆ ಶ್ರೇಷ್ಠ. ಶ್ರೇಷ್ಠ ನನ್ನ ತಡಿಬೇಡ, ನೀನು ಇಷ್ಟು ದಿನ ನನ್ನ ಹೆಗ್ಲ ಮೇಲೆ ಕೈ ಹಾಕ್ಕೊಂಡು ಮಾತಾಡ್ತಿದ್ದ ಬ್ರದರ್ ಇವತ್ತು ನನ್ನ ಕಾಲರ್ಗೆ ಕೈ ಹಾಕ್ಬಿಟ್ರು. ಆ ಭಾಗ್ಯಂಗೆ ಏನೂ ಮಾಡೋಕ್ಕಾಗಲ್ಲ, ನಾನು ಜೊತೆಗಿದ್ದೀನಿ ಅಂತ ಹೇಳಿಬಿಟ್ರು. ಇದು ನನ್ನ ಸೋಲು ಅಂತಾನೆ ತಾಂಡವ್. ನಿನ್ನ ಸೋಲು ಅಂತ ಯಾಕೆ ಅನ್ಕೋತೀಯ, ಅದು ಪ್ರಾಜೆಕ್ಟ್ ಅಂತ ಶ್ರೇಷ್ಠ ಹೇಳುವಾಗ ನಾನು ಪ್ರಾಜೆಕ್ಟ್ ಬಗ್ಗೆ ಮಾತಾಡ್ತಾ ಇಲ್ಲ, ನಾನು ಇಲ್ಲ ಅಂದರೆ ಆ ಪ್ರಾಜೆಕ್ಟ್ ಮುಂದೆ ಹೋಗೋಕ್ಕೆ ಸಾಧ್ಯನೇ ಇಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ಎಮ್ಮೆ ಭಾಗ್ಯನ ಜೊತೆ ನಿಲ್ತೀನಿ ಅಂದ್ರಲ್ಲ, ಅದು ನನ್ನ ಸೋಲು ಅಂತ ಹೇಳಿದ್ದು. ಆ ಭಾಗ್ಯಂಗೆ ಬುದ್ಧಿ ಕಲಿಸಬೇಕು. ನನ್ನ ಜೀವನ ಹಾಳು ಮಾಡಿದವಳು ನೆಮ್ಮದಿಯಾಗಿರಬಾರ್ದು, ನನ್ನ ಬರಬಾರ್ದು ಮಾಡಿದವಳು ಜೀವನ ಬರಬಾರ್ದು ಮಾಡಬೇಕು ಅಂತ ನಾನಿದ್ರೆ ಅವಳ ಜೊತೆ ನಿಂತ್ಕೊಂಡ್ರಲ್ಲ ಅಂತಾನೆ ತಾಂಡವ್. ನೋಡು ತಾಂಡವ್, ಎದುರಾಳಿಗಳನ್ನು ಹೊಡಿಬೇಕು ಅಂತ ಡಿಸೈಡ್ ಆದಮೇಲೆ ಜನಗಳನ್ನು ಲೆಕ್ಕ ಹಾಕ್ತಾ ಕೂರಬಾರ್ದು. ನೋಡು, ಈ ಥರ ಕಿರ್ಚಾಡಿ ಕೂಗಾಡಿ ಏನೂ ಯೂಸ್ ಇಲ್ಲ ತಾಂಡವ್. ಟೈಮ್ ಬಂದಾಗ ವಾಪಸ್ ಕೊಡೋಣ. ನಾವು ಕೊಡೋ ಏಟು ಹೇಗಿರಬೇಕು ಅಂದರೆ ಆ ಭಾಗ್ಯನ ಜೊತೆ ಆದಿಯವರು ಅನುಭವಿಸಬೇಕು. ನಿನ್ನ ಜೊತೇಲಿ ನಾನಿದ್ದೀನಿ ತಾಂಡವ್. ಇವತ್ತು ಆ ಭಾಗ್ಯ ಏನೇನು ಮಾತಾಡಿದ್ಲೋ ಪ್ರತಿಯೊಂದನ್ನು ನನಗೆ ನೆನಪಿದೆ, ನೋಡ್ತಾ ಇರು ಅವಳಿಗೆ ಏನು ಮಾಡ್ತೀನಿ ಅಂತ ಅಂತಾಳೆ ಶ್ರೇಷ್ಠ. ಶ್ರೇಷ್ಠ, ಯಾರನ್ನೂ ಸುಮ್ಮನೆ ಬಿಟ್ಟು ಬಿಟ್ಟರು ಅವಳನ್ನು ಮಾತ್ರ ಸುಮ್ಮನೆ ಬಿಡಬಾರ್ದು, ನಾನಾ ಅವರ ನೋಡೇ ಬಿಡ್ತೀನಿ ಅಂತಾನೆ ತಾಂಡವ್. ಎಸ್ ತಾಂಡವ್, ಅದೇನೇ ಆದರೂ ನಾನು ನಿನ್ನ ಜೊತೆಗಿರ್ತೀನಿ. ಬಟ್ ಅದಕ್ಕಿಂತ ಇಂಪಾರ್ಟೆಂಟ್ ಕೆಲಸ ನಮಗೆ ಇನ್ನೊಂದು ಇದೆಯಲ್ಲ, ಅದ್ಯಾರೋ ಪ್ರಾಜೆಕ್ಟ್ ಪಾರ್ಟ್ನರ್ನ ಮೀಟ್ ಆಗಬೇಕು ಅಂದ್ಯಲ್ಲ, ಬಾ ಹೋಗೋಣ ಅಂತಾಳೆ ಶ್ರೇಷ್ಠ. ಈಚೆ ಭಾಗ್ಯ, ಆದಿಯವರೇ ನನಗೆ ಗೊತ್ತು ಈ ವಿಷಯ ಮುಚ್ಚಿಟ್ಟಿರೋದು ನಿಮಗೆ ತುಂಬಾ ಬೇಜಾರಾಗಿದೆ ಅಂತ, ಅದಕ್ಕೆಲ್ಲ I am really sorry ಆದಿಯವರೇ, ಆದರೂ ನಾನು ಏನು ಹೇಳೋಕೆ ಬಂದೆ ಅಂದರೆ ಅಂತ ಭಾಗ್ಯ ಹೇಳುವಾಗ, ಏಯ್ ನಿನಗೆ kannada ಅರ್ಥ ಆಗ್ ಆಗುತ್ತಾ ಅಥವಾ ಇಂಗ್ಲೀಷಲ್ಲಿ ಹೇಳಬೇಕಾ, ನಿನಗಿಲ್ಲಿ ಕೆಲಸ ಇಲ್ಲ ನಡಿಯೇ, ಈ ಥರ ಸಂಸ್ಥೆನ ಕಟ್ಟೋಕೆ ಎಷ್ಟು ಕಷ್ಟಪಟ್ಟಿದ್ದೀವಿ ಅಂತ ಗೊತ್ತಾ ನಿನಗೆ, ಅದೆಲ್ಲ ನಿನಗೆಲ್ಲ ಅರ್ಥ ಆಗುತ್ತೆ. ನಿಮ್ಮಂಥ ಮಿಡಲ್ ಕ್ಲಾಸ್ ಹೆಣ್ಮಕ್ಳು ನಾವು ಈ ಥರ ಕಷ್ಟಪಟ್ಟು ಕಟ್ಟಿರೋ ಸಂಸ್ಥೆಗೆ ಬಕೆಟ್ ಹಿಡಿದು ಬಂದಿರ್ತೀರ, ಇಲ್ಲ ಬಂದು ಮಾಡಬಾರ್ದಿರೋ ಮಾಡ ಕೆಲಸನೆಲ್ಲ ಮಾಡ್ತೀರಾ. ನಿಮ್ಗಳಿಗೆ ಹೊರಗಡೆ ಒಂದು ಸಣ್ಣ ಅಂಗಡಿ ಓಪನ್ ಮಾಡಬೇಕು ಯೋಗ್ಯತೆ ಇರಲ್ಲ, ಆದರೆ ಈ ಥರ ದೊಡ್ಡ ಕಂಪ್ನಿ ಹೊಡೆಯೋದ್ರಲ್ಲಿ ಎಕ್ಸ್ಪರ್ಟ್ ಅಲ್ವಾ ನೀವು. ಒಂದು ಗಾದೆ ಇದೆಯಲ್ಲ, ಕುಂಬಾರನಿಗೆ ವರುಷ ದೊಣ್ಣೆಗೆ ನಿಮಿಷ ಅಂತ, ಆ ಥರ ನೀವು ನೀವು ಮಿಡಲ್ ಕ್ಲಾಸ್ ಲೇಡೀಸ್ ಹೇಗೆ ಗೊತ್ತಾ ಭಾಗ್ಯ, ಈ ಮಾಲ್ನಲ್ಲಿ ಬಟ್ಟೆ ಅಂಗಡಿ ಆಚೆ ಗೊಂಬೆಗೆ ಬಟ್ಟೆ ಹಾಕಿ ನಿಲ್ಲಿಸಿರ್ತಾರೆ ಗೊತ್ತಾ, ಅದನ್ನು ನೋಡಿ ವಾವ್ ಸಖತ್ತಾಗಿದೆ ಅಂತ ಹೇಳೋದಷ್ಟೇ ನೀವು, ಆದರೆ ಆ ದುಡ್ಡಿಗೆ ನಿಮಗೆ ಪರ್ಚೇಸ್ ಮಾಡೋಕ್ಕೆ ಆಗೋದೂ ಇಲ್ಲ. ನಿಮ್ಗಳಿಗೆ ಏನಿದ್ರು half rate, cheap rate, fifty percent offer ಅಂತ ಹಾಕಿರ್ತಾರೆ, ಅಲ್ಲಿ ಮಾತ್ರ ಪರ್ಚೇಸ್ ಮಾಡಬೇಕು, ಅದೇ ತಾನೇ ನಿಮ್ಮ ಯೋಗ್ಯತೆ. ನಿಜ ಹೇಳಬೇಕು ಅಂದರೆ ಭಾಗ್ಯ, ನಿನ್ನ ಯೋಗ್ಯತೆಗೆ ಈ ಚೇರ್ನ ಒರೆಸ್ಕೊಳ್ಳಾಗಿರಬೇಕು, ಆದರೆ ಏನು ಮಾಡೋದು, ಆ ಚೇರಲ್ಲಿ ನೀನು ಬಂದು ಕೂತಿದ್ಯಾ, ಇನ್ನು ಮುಂದೆ ಇದೆಲ್ಲ ನಡೆಯಲ್ಲ, ಇವಾಗಿಂದಲೇ ಇದಕ್ಕೆಲ್ಲ ಬ್ರೇಕ್ ಅಂತಾಳೆ ಕನಿಕಾ. ಆಗ ಅಲ್ಲಿಂದ ಮಕ್ಕಳು ಆಫೀಸವರೆಲ್ಲ ಹೋಗ್ತಾರೆ. ಆದಿ ಫ್ಲ್ಯಾಶ್ ಬ್ಯಾಕ್ಗೆ ಹೋಗ್ತಾನೆ. ಆದಿ ರೂಮಲ್ಲಿ ಕೂತಿರುವಾಗ ಕಾಮತ್ ಬರ್ತಾರೆ. ಆದಿ, ಆಗಿರೋದನ್ನು ಮತ್ತೆ ಮತ್ತೆ ಯೋಚನೆ ಮಾಡ್ತಿದ್ಯಾ ಅಂತ ನನಗೆ ಗೊತ್ತಪ್ಪ. ನೋಡು, ಭಾಗ್ಯನ ಕೆಲಸದಿಂದ ತೆಗಿಬೇಕು ಅಂತ ನೀನು ತಗೊಂಡಿರೋ ನಿರ್ಧಾರ ನನಗೆ ಯಾಕೋ ಸರಿ ಕಾಣ್ತಿಲ್ಲಪ್ಪ. ನನ್ನ ನಮ್ಮ ಮಧ್ಯೆ ಏನೋ ಮನಸ್ತಾಪ ಆಯಿತು ಅಂತ ತೊಟ್ಟಿಲ್ ತೂಗೋ ಕೈನ ಕಟ್ಟಾಕೋಗಾಗುತ್ತೇನಪ್ಪ ಅಂತಾರೆ ಕಾಮತ್. ಆಗ ಆದಿ ಫ್ಲ್ಯಾಶ್ ಬ್ಯಾಕಿಂದ ಹೊರಗಡೆ ಬಂದು ಭಾಗ್ಯನೇ ನೋಡ್ತಾನೆ. ನೋಡು ಭಾಗ್ಯ ಅಂತ ಕನ್ನಿಕಾ ಹೇಳುವಾಗ, ಕನ್ನಿಕಾ ಏನೇನೋ ಮಾತಾಡ್ತಿದ್ಯಾ, ಮಾತಿನ ಮೇಲೆ ನಿಗಾ ಇರಲಿ ಭಾಗ್ಯ, ನೀವು ಕೆಲಸಕ್ಕೆ ಅಂತ ಆದಿ ಹೇಳುವಾಗ ಭಾಗ್ಯ ರೆಸಿಗ್ನೇಷನ್ ಲೆಟರ್ನ ತೋರಿಸಿ, ನಾನು ಆವಾಗಿಂದ ಮಾತಾಡಬೇಕು ಅಂತ ಹೇಳಿದ್ದು ಈ ವಿಷಯನೇ. ನಾನು ಆಗ ನಾನೇ ಕೆಲಸ ಬಿಟ್ಟು ಹೋಗ್ತಿದ್ದೀನಿ, ತಪ್ಪು ಮಾಡಿದ್ದು ನಾನು ಅಂದಮೇಲೆ ಶಿಕ್ಷೆನ ಅನುಭವಿಸಲೇಬೇಕಲ್ವಾ ಆದಿಯವರೇ. ಫ್ರೆಂಡ್ಶಿಪ್ಪಲ್ಲಿ ಎರಡು ಮಾತು ಹೇಳಬಾರ್ದು ಅಂತ ನೀವೇ ಹೇಳಿದ್ರಿ, ಆದರೆ ಅದನ್ನು ಹೇಳಬೇಕಾದ ಪರಿಸ್ಥಿತಿ ಬಂದಿದೆ. ಒಂದು thank you, ಇನ್ನೊಂದು ಸಾರಿ. Thanks ಎಲ್ಲ ಒಳ್ಳೆ ನೆನಪುಗಳಿಗೆ, ಸಾರಿ ನಾನು ಮಾಡಿರೋ ತಪ್ಪಿಗೆ, ಸಾರಿ ಆದಿಯವರೇ ಅಂತ ಅಳ್ತಾ ಲೆಟರ್ನ ಆದಿಗೆ ಕೊಟ್ಟು ಭಾಗ್ಯ ಅಲ್ಲಿಂದ ಈಚೆ ಬಂದು ಕನ್ನಿಕಾನ ನೋಡ್ತಾಳೆ. ಆದಿ ಶಾಕ್ನಿಂದ ಲೆಟರ್ನೇ ನೋಡ್ತಾನೆ. ಕನ್ನಿಕಾ ನೋಡು, ನಾನು ತಪ್ಪು ಮಾಡಿದ್ದೀನಿ ನಿಜ, ಹಾಗಂತ ನನ್ನ ಯೋಗ್ಯತೆ ಬಗ್ಗೆ ಮಾತಾಡೋ ಅಧಿಕಾರ ನಿನಗಿಲ್ಲ. ನನ್ನ ಯೋಗ್ಯತೆ ಏನು, ಅರ್ಹತೆ ಏನು ಅನ್ನೋದನ್ನು ತಿಳ್ಕೊಂಡವರು ತಿಳ್ಕೊಂಡಿದ್ದಾರೆ, ಅಷ್ಟು ಸಾಕು. ಆವಾಗಲೇ ಏನೋ ಹೇಳಿದ್ಯಲ್ಲ ಕನ್ನಿಕಾ, ಮಾಲ್ನಲ್ಲಿ ಹೊರಗಡೆ ಗೊಂಬೆಗೆ ಹಾಕಿರೋ ಬಟ್ಟೆನ ನೋಡೋದಷ್ಟೇ ನಮ್ಮ ಕೆಲಸ, ಅದನ್ನು ತಗೊಳ್ಳೋಕೆ ಆಗಲ್ಲ ಅಂತ. ನಾವು ತಗೊಳ್ಳಲ್ಲ ನಿಜ, ಆದರೆ ತಗೊಳ್ಳೋಕೆ ಆಗಲ್ಲ ಅಂತಲ್ಲ. ನೀನು ಹೇಳಿದ ಹಾಗೆ ನನ್ನಂಥ ಹುಡುಗಿರು ಹಾಫ್ ರೇಟ್ ಚೀಪ್ ರೇಟ್ ಅಂಗಡೀಲಿ ಬಟ್ಟೆ ತಗೊಳ್ಳೋದು ಯಾಕೆ ಹೇಳು? ಅಲ್ಲಿ ಬಟ್ಟೆ ತಗೊಂಡ್ರೆ ಮನೆಯವರು ಎಲ್ರಿಗೂ ಬಟ್ಟೆ ತಗೋಬೋದು, ಒಬ್ಬಳೇ ಮಾತ್ರ ತಗೊಂಡು ಸ್ವಾರ್ಥಿಯಾಗಿ ನಾನೊಬ್ಬಳೇ ಖುಷಿ ಪಡೋದಕ್ಕಿಂತ ಮನೆಯವರು ಎಲ್ರಿಗೂ ತಗೊಂಡು ಮನೆಯವರನ್ನೆಲ್ಲ ಸಂತೋಷವಾಗಿಡ್ತೀನಿ ಕನಿಕಾ. ಇದು ನನ್ನ ಮೆಂಟಾಲಿಟಿ. ಅಷ್ಟೇ ಅಲ್ಲ, ಎಲ್ಲ ಮಿಡಲ್ ಕ್ಲಾಸ್ ಅವ್ರು ಕೂಡ ನನ್ನ ಥರನೇ ಯೋಚನೆ ಮಾಡ್ತಾರೆ. ಮನೆಯವರು ಎಲ್ಲರ ಖುಷಿಗೆ ಬದುಕ್ತೀವಿ ಹೊರತು ನಿನ್ನ ಥರ ಬರೀ ನಿಮ್ಮ ನಮ್ಮ ಸ್ವಾರ್ಥಕ್ಕೆ ಮಾತ್ರ ಬದುಕೋಲ್ಲ. ಇನ್ನೊಂದು ವಿಷಯ ಕನಿಕಾ, ಚೇರ್ ಒರೆಸೋಳನ್ನ ಚೇರ್ ಮೇಲೆ ಕೂರಿಸಿದ್ದೀವಿ ಅಂತ ಹೇಳಿದ್ಯಲ್ಲ, ಅದೇ ಚೇರ್ ಒರೆಸೋಳು ಯೋಗ್ಯತೆ ಇರೋಳು ಹೇಳ್ತಾ ಇದ್ದೀನಿ ಕೇಳ್ಕೊ. ಇಲ್ಲಿಂದ ಹೊರಗಡೆ ಹೋದ್ಮೇಲೆ ದುಡ್ಡು ದುಡ್ದು ಸ್ವಂತ ಕಾಲ ಮೇಲೆ ನಿಂತ್ಕೊಂಡು ನನ್ನ ಮನೆಯವರನ್ನೆಲ್ಲ ಸಾಕೋ ಯೋಗ್ಯತೆ ನನಗಿದೆ. ಇದನ್ನು ನಾನು ಅಹಂಕಾರದಿಂದ ಹೇಳ್ತಿಲ್ಲ, ಆತ್ಮವಿಶ್ವಾಸದಿಂದ ಹೇಳ್ತಾ ಇದ್ದೀನಿ. ನನ್ನನ್ನು ನೀನೇನು ಕೆಲಸದಿಂದ ತೆಗೆಯೋದು, ನಾನೇ ಕೆಲಸ ಬಿಟ್ಟು ಹೋಗ್ತಾ ಇದ್ದೀನಿ. ಒಂದು ದಿನ ಎಷ್ಟು ಎತ್ತರಕ್ಕೆ ಬೆಳಿತೀನಿ ಅನ್ನೋದನ್ನು ನೋಡ್ತಾ ಇರು ಅಂತಾಳೆ ಭಾಗ್ಯ. ಆಗ ಆದಿ ಭಾಗ್ಯ ಅಂತಾನೆ. ಆದಿಯವರೇ ಸಾರಿ, ನನಗೆ ಇಷ್ಟು ದಿನ ಎಲ್ಲ ಮಕ್ಕಳ ಜೊತೆ ಕಾಲ ಕಳೆಯೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ thank you so much ಅಂತ ಕೈ ಮುಗಿತಾಳೆ ಭಾಗ್ಯ. ಭಾಗ್ಯ ಅವರೇ, ನಾನು ಹೇಳೋದನ್ನು ಕೇಳಿ ಪ್ಲೀಸ್ ಅಂತಾನೆ ಆದಿ. ಆದಿಯವರೇ, ಹೇಳೋದಕ್ಕೂ ಕೇಳೋದಕ್ಕೂ ಏನೂ ಉಳಿದಿಲ್ಲ, ನನ್ನಿಂದ ತಪ್ಪಾಗಿದ್ದರೆ ಸಾಧ್ಯವಾದರೆ ನನ್ನ ಕ್ಷಮಿಸ್ಬಿಡಿ ಅಂತ ಬರ್ತಾ ಮಕ್ಕಳ ಜೊತೆ ಮಾತಾಡಿದ್ದನ್ನೆಲ್ಲ ನೆನಪು ಮಾಡ್ಕೋತಾಳೆ ಭಾಗ್ಯ. ಈಚೆ ಹೊರಗಡೆ ಬಂದಾಗ ಮಕ್ಕಳೆಲ್ಲ ಭಾಗ್ಯ ಅವ್ರ ಹತ್ರ ನಮ್ಮನ್ನು ಬಿಟ್ಟು ಹೋಗಬೇಡಿ ಟೀಚರ್ ಅಂತ ಕೇಳ್ಕೊತಾರೆ. ಆದರೆ ಭಾಗ್ಯ ಸಾರಿ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.